ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಹಿರಿಯರಾದಂಥ ಅಗ್ರಹಾರ ಕೃಷ್ಣಮೂರ್ತಿಯವರೇ ಮತ್ತು ವೇದಿಕೆಯಲ್ಲಿರುವ ಗುರುಗಳಾದಂಥ KVN ಮತ್ತು OLN Shrimati madam ಅವರೇ, ಇವರಿಗೆ ಮೇಷ್ಟ್ರ ಪುಸ್ತಕವನ್ನು ನುಡಿ ರಚನೆ ಪುಸ್ತಕಕ್ಕೆ ಸಂಬಂಧಪಟ್ಟ ಹಾಗೆ ಮಾತನಾಡಿದ ಶಶಿಕಲಾ ಅವರೇ, ಸಭೆಯಲ್ಲಿರುವ ಎಲ್ಲ ಹಿರಿಯರೇ ಮತ್ತು ಸ್ನೇಹಿತರೇ, ಶ್ರೀಮತಿ ಮೇಡಮ್ ಅವರ ಈ ಪುಸ್ತಕ ಸ್ತ್ರೀವಾದಿ ಸಾಹಿತ್ಯ ವಿಮರ್ಶೆ ಮತ್ತು ಕನ್ನಡ ಸಾಹಿತ್ಯ ಸಂದರ್ಭ, ಅವರು ಕಳೆದ 30 ವರ್ಷಗಳಲ್ಲಿ ಕನ್ನಡದ ಚಿಂತನೆಯಲ್ಲಿ ಸ್ತ್ರೀವಾದವನ್ನು ರೂಪಿಸಿದ ಒಂದು ಪ್ರಯಾಣದ ಸಾರ ಸಂಗ್ರಹದ ಹಾಗೆ ಇದು ರಚನೆಗೊಂಡಿದೆ. ಅಂದರೆ ಅಷ್ಟು ಅದರ ಒಳಗಿನ ತಿಳುವಳಿಕೆ ಮತ್ತು ಅದು ಮಂಡಿಸುವ ಅರಿವು ಅವರ ಒಟ್ಟು ಎಲ್ಲ ಶ್ರೀವಾದಕ್ಕೆ ಸಂಬಂಧಪಟ್ಟಾಗಿ ಒಂದು ಮೂರು ಬಗೆಯಾದ ಕೆಲಸಗಳನ್ನು ಮೇಡಮ್ ಏನು ಮಾಡಿದ್ದಾರೆ. ಅವರು ಪ್ರಪಂಚದ ಶ್ರೇಷ್ಠ ಶ್ರೀವಾದಿಗಳು. ಅದರ ಮೊದಲನೆಯ ಅಲೆಯಿಂದ ಹಿಡಿದು ಇವತ್ತಿನವರೆಗೆ ತಂದ ಪುಸ್ತಕಗಳನ್ನು ಕನ್ನಡಕ್ಕೆ ಕನ್ನಡಿಸುವಾಗ ಅವರು ಸ್ತ್ರೀ ಲೋಕ ದೃಷ್ಟಿಯನ್ನು ರೂಪಿಸಿಕೊಂಡ ಕ್ರಮವೊಂದನ್ನು ನಮಗೆ ಅವರ ಕೃತಿಗಳಲ್ಲಿ ಕಾಣಿಸಿದ್ದಾರೆ. ಎರಡನೆಯದು, ಅವರೇ ಅದನ್ನು ಆ ಕನ್ನಡದ ಸಾಹಿತ್ಯ ಮತ್ತು ನಿರ್ಮಿತಿಗಳನ್ನೆಲ್ಲ ಆಧರಿಸಿ ಚಿಂತಿಸಿ ಅವರು ತಮ್ಮ ಹಲವು ಲೇಖನಗಳನ್ನು, ಪುಸ್ತಕಗಳನ್ನು ಬರೆದಿದ್ದಾರೆ. ಇದಲ್ಲದೆ ಅವರು ಒಂದು ಸ್ವತಂತ್ರವಾದ ಒಂದು ಕಾದಂಬರಿಯನ್ನು ಅವರು ಬರೆದು ನಮಗೆ ಉಪಕರಿಸಿದ್ದಾರೆ. ನನಗೆ ತಿಳಿದ ಹಾಗೆ ಕಳೆದ 30 ವರ್ಷಗಳಲ್ಲಿ ಕನ್ನಡದ ಈ ವೈಚಾರಿಕವಾದ ತಿಳುವಳಿಕೆಯನ್ನು ಇಷ್ಟು ಆಳವಾಗಿ, ಇಷ್ಟು ವಿಸ್ತಾರವಾಗಿ ಪ್ರಭಾವಿಸಿದ ಮತ್ತು ರೂಪಿಸಿದ ಮತ್ತೊಬ್ಬ ವ್ಯಕ್ತಿ ಒಬ್ಬರನ್ನು ನಾವು ಕಲ್ಪಿಸ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಇದು ಖಂಡಿತವಾಗಿಯೂ ಅವ್ರು ಯಾವಾಗಲೂ ಹೆಚ್ಚು ಪ್ರಚಾರದಲ್ಲಿ ಮತ್ತು ಇದರಲ್ಲಿ ಚರ್ಚೆಗಳಲ್ಲಿ ಮುಂಚೂಣಿಯಲ್ಲಿ ಅವ್ರು ಕಾಣಿಸ್ಕೊಳ್ಳದೆ ಇದ್ದಿದ್ದರಿಂದ ಮೇಡಮ್ ಅವರ ಕಾಂಟ್ರಿಬ್ಯೂಷನ್ ಅದನ್ನು ಒಂದು ಮೌಲ್ಯಮಾಪನಕ್ಕೆ ಒಳಗಾಗುವಾಗ ಅದು ಕಡಿಮೆ ಆಯಿತು ಅಂತೇನು ನನಗನ್ಸೋದಿಲ್ಲ. ಇವತ್ತು ಕಳೆದ ನಿಜಕ್ಕೂ 30 ವರ್ಷಗಳಲ್ಲಿ ನಿಜವಾದ ಅರ್ಥದಲ್ಲಿ ಕನ್ನಡದ ತಿಳುವಳಿಕೆಯನ್ನು ರೂಪಿಸಿ ಅದನ್ನು ಪ್ರಸಾರ ಮಾಡಿ ಮತ್ತು ಹೊಸ ತಲೆಮಾರುಗಳನ್ನು ಬೆಳೆಸ್ತಾ ಇರುವಂಥ ಒಂದು ಕೆಲಸವನ್ನು ನಿಸ್ಸಂದೇಹವಾಗಿ ಮಾಡ್ತಾ ಇರುವಂಥವರಲ್ಲಿ ಶ್ರೀಮತಿ ಮೇಡಮ್ ಅಗ್ರಗಣ್ಯರು ಅಂತನ್ನೋದಕ್ಕೆ ಈ ಪುಸ್ತಕ ಒಂದು ಸಾಕ್ಷಿಯಾಗಿದೆ ಅಂತ ಅಂದ್ಕೊಂಡಿದ್ದಾರೆ. ಈ ಪುಸ್ತಕ ಒಂದು 5 ಅಧ್ಯಾಯಗಳು ಮತ್ತು ಇನ್ನೊಂದು ಅಧ್ಯಾಯವನ್ನು ಸೇರಿಸಿ ಮಾಡಿದ್ದಾರೆ, ಒಂದು ಅನುಬಂಧ ಅಂತ ಅವ್ರು ಹೇಳಿದ್ದಾರೆ. ಆದರೆ ಈ ಅನುಬಂಧದ ಅಲ್ಲಿ ಅದಕ್ಕೆ ಕೊಟ್ಟ ಅವರ ಶೀರ್ಷಿಕೆ ಸ್ತ್ರೀ ಸಂವೇದನೆ ಅಂತ. ಈ ಸ್ತ್ರೀ ಸಂವೇದನೆ ಎನ್ನುವಂಥ ಲೇಖನ ಏನಿದೆ, ಇದು ಅವರ ಅಮೇರಿಕದಲ್ಲಿ ಒಂದು ಸಾಹಿತ್ಯ ರಂಗ ಅಂತನ್ನುವಂಥ ಒಂದು ವೇದಿಕೆಯಲ್ಲಿ ಸ್ತ್ರೀವಾದವನ್ನು ಕುರಿತು ಮಾಡಿರುವಂಥ ಒಂದು ಉಪನ್ಯಾಸ. ಅದು ಎಷ್ಟು ಸಮಗ್ರವಾಗಿಯೂ ಮತ್ತು ಹೊಸ ಕಣ್ಣೋಟದಿಂದ ಇದೆ ಅಂತಂದರೆ, ಅದಕ್ಕೆ ಅದು ನಾನು ಅರ್ಥ ಮಾಡ್ಕೊಳ್ಳೋಕೆ ಸಹಾಯಕ್ಕಾಗಿ ನಾನು ಅಲ್ಲಮ ಪ್ರಭುವಿನ ಒಂದು ವಚನದ ಸಾಲನ್ನು ನಿಮಗೆ ಹೇಳ್ತೀನಿ. ಯಾಕೆಂದರೆ ಇದು ನಾನು ತಿಳ್ಕೊಂಡಿದ್ದನ್ನು ನಿಮಗೆ ವರ್ಗಾಯಿಸೋದಕ್ಕಾಗಿ ಹೇಳ್ತಿರೋ ಮಾತಷ್ಟೇ. ಅದು ಅಲ್ಲಮ ಪ್ರಭುಗಳ ಮಾತೇನು ಅಂದರೆ, ಕಣ್ಣ ಗಾಯವನ್ನು ಅರಿಯಲು ಬಾರದು ಅನ್ನುವಂಥ ಒಂದು ಮಾತು. ಈಗ ಸ್ತ್ರೀ ಸಂಬಂಧಪಟ್ಟ ಎಲ್ಲ ಪ್ರಶ್ನೆಗಳು ಕೂಡ ಇವತ್ತಿನ ನಮ್ಮ ತಿಳುವಳಿಕೆಗಳಲ್ಲಿ, ಅಂದರೆ ಅದು ಪುರುಷ ಪ್ರಧಾನತೆ ಅನ್ನೋ ವಿಚಾರ ಇರಬಹುದು, ಅಧಿಕಾರ ಸಂಬಂಧಿತ ಪ್ರಶ್ನೆಗಳಿದ್ದಿರಬಹುದು, ಲೈಂಗಿಕ ರಾಜಕಾರಣದ ವಿಷಯಗಳಿದ್ದಿರಬಹುದು ಮತ್ತು ಸಾಹಿತ್ಯದ ಅಭಿವ್ಯಕ್ತಿಗೆ ಸಂಬಂಧಪಟ್ಟ ಪ್ರಶ್ನೆಗಳಿದ್ದಿರ್ಬೋದು. ಇವೆಲ್ಲವೂ ಕೂಡ ಅವುಗಳನ್ನು ನಾವು ಮುಖಾಮುಖಿಯಾದಾಗ ನಮ್ಮ ಮಧ್ಯೆ ತೆರೆಯಾಗಿ ನಿಂತುಕೊಳ್ತಾ ಇರುವಂಥದ್ದು ಏನು ಅಂತ ಯೋಚನೆ ಮಾಡಿದರೆ ಅದು ಈ ಕಣ್ಣ ಗಾಯವೇ ತೆರೆಯಾಗಿ ನಿಂತ್ಕೊಳ್ಳೋದು ಅಂತ ಅನಿಸುತ್ತೆ. ಹಾಗಾಗಿ ಈ ಕಣ್ಣ ಗಾಯವನ್ನು ಅರಿವು ಮಾಡಿಕೊಳ್ಳುವಂಥ ಪ್ರಯಾಣದ ಒಂದು ದಾರಿಯನ್ನು ಈ ಪುಸ್ತಕ ನಮಗೆ ತೋರಿಸ್ಕೊಟ್ಟಿದೆ. ಯಾಕೆ ಈ ಪುಸ್ತಕ ಬರದೆ ಅಂತನ್ನೋದನ್ನು ಮತ್ತು ಮೇಡಮ್ ಅವರು ತಮ್ಮ ಮಾತಿನಲ್ಲಿ ಒಂದು ಸ್ಪಷ್ಟೀಕರಣದಿಂದ ಮಾತು ಶುರು ಮಾಡ್ತಾರೆ. ಕನ್ನಡ ಸಾಹಿತ್ಯ ಸಂದರ್ಭದಲ್ಲಿ ನಡೆಯುತ್ತಿರುವ ಸ್ತ್ರೀವಾದಿ ವಿಮರ್ಶೆಗೆ ಸಂಬಂಧಿಸಿದಂತೆ ನನ್ನನ್ನು ಹಲವು ಪ್ರಶ್ನೆಗಳು ಕಾಡುತ್ತಿದ್ದವು. ಇವಕ್ಕೆ ಉತ್ತರಗಳನ್ನು ಕೊಂಡುಕೊಳ್ಳುವ ಪ್ರಯತ್ನದಲ್ಲಿ ಒಂದಷ್ಟು ಓದನ್ನು ನಡೆಸಿದೆ. ಆ ಓದಿನಲ್ಲಿ ಮಾಡಿಕೊಂಡ ಟಿಪ್ಪಣಿಗಳೇ ನನ್ನ ಈ ಅಧ್ಯಯನದ ಮುಖ್ಯ ಆಕರಗಳು ಅಂತ ಅವರು ಇದನ್ನು ಸ್ಪಷ್ಟಪಡಿಸಿದ್ದಾರೆ. ಸೊ ಹೀಗಾಗಿ ಈ ಮೊದಲ ಅಧ್ಯಾಯದಲ್ಲಿ ಸ್ತ್ರೀವಾದದ ತಾತ್ವಿಕತೆಯೊಂದನ್ನು, ಸ್ತ್ರೀವಾದದ ತಾತ್ವಿಕತೆಯ ಪ್ರಶ್ನೆ ನಿಮಗೆಲ್ಲ ಗೊತ್ತಿದೆ. ಆಧುನಿಕ ಕನ್ನಡ ಸಾಹಿತ್ಯದೊಳಗೆ ಮತ್ತು ಇಂದಿನ ಇವನ್ ನಮ್ಮ ಕನ್ನಡದ ಒಟ್ಟು ಸಾಹಿತ್ಯದ ಒಳಗೂ ಕೂಡ ಕಾಣಿಸಿಕೊಂಡ ಹೆಣ್ಣು ಮತ್ತು ಕಾಣಿಸಿಕೊಂಡ ಹೆಣ್ಣಿನ ಅರಿವು, ಇವುಗಳು ಯಾವ್ಯಾವ ಕಾಲದಲ್ಲಿ ಯಾವ ರೂಪಗಳಲ್ಲಿ ಕಾಣಿಸಿಕೊಂಡವು, ಹೇಗೆ ಅವು ಅನುಸಂಧಾನಗೊಂಡವು ಅಂತನ್ನುವಂಥದ್ದು ಚರಿತ್ರೆಗಳನ್ನು ಅನೇಕ ಜನ ಸ್ತ್ರೀವಾದ ಅನ್ನೋ ಹೆಸರಿನಲ್ಲಿಯೂ ಕೂಡ, ಅದಲ್ಲದೆ ಸಾಹಿತ್ಯ ಅಧ್ಯಯನದ ಹೆಸರಿನಲ್ಲೂ ಕೂಡ ಕಾಣಿಸುವ ಪ್ರಯತ್ನಗಳನ್ನು ಮಾಡ್ತಾ ಬಂದಿದ್ದಾರೆ. ಸ್ತ್ರೀವಾದ ಅನ್ನುವಂಥ ಒಂದು ಅಥವಾ ಮಹಿಳಾ ಚಿಂತನೆ ಅನ್ನುವಂಥದ್ದೇ ಒಂದು ಪ್ರತ್ಯೇಕ ಜ್ಞಾನ ವಲಯ. ಅದು 1975ರ ಸುಮಾರಿಗೆ ಕನ್ನಡದಲ್ಲಿ ಪ್ರಾರಂಭವಾಗಿ ಅದು ಈಗ ಅತ್ಯಂತ ಒಂದು ಅಂದರೆ ಸೌಷ್ಠವವಾಗಿ ಅದಕ್ಕೆಲ್ಲ ಬೇಕಾಗಿರುವಂಥ ತಿಳುವಳಿಕೆಯನ್ನು ರೂಪಿಸ್ಕೊಳ್ಳೋಕೆ ಬೇಕಾಗಿರುವ ಎಲ್ಲ ಆಕರಗಳನ್ನು, ಪರಿಕರಗಳನ್ನು, ಬೌದ್ಧಿಕವಾದ ಪರಿಕರಗಳನ್ನು ಅದು ರೂಪಿಸಿಕೊಂಡಿದೆ ಅಂತನ್ನೋದಕ್ಕೆ ಅದನ್ನು ಪರೀಕ್ಷಿಸುವ, ಅದು ಆ ದಾರಿಯನ್ನು ಪರೀಕ್ಷಿಸುವ ಕೆಲಸವನ್ನು ಈ ಪುಸ್ತಕದಲ್ಲಿ ಮೇಡಮ್ ಅವರು ಮಾಡ್ತಿದ್ದಾರೆ. ಅಂದರೆ ಎರಡು ಬಗೆಯಾದ ಪ್ರಯಾಣಗಳನ್ನು ಈ ಪುಸ್ತಕ ನಮ್ಮ ಮುಂದೆ ಇಡುತ್ತೆ. ಒಂದು, ಕನ್ನಡದ ಸಾಹಿತ್ಯ, ಮುಖ್ಯವಾಗಿ ಆಧುನಿಕ ಕನ್ನಡ ಸಾಹಿತ್ಯ, ಅದು ಹೆಣ್ಣನ್ನು ಕುರಿತಂತೆ ಅದು ಗ್ರಹಿಸಿರುವ ವಿಧಾನ ಮತ್ತು ಆ ಗ್ರಹಿಕೆ ವಿಧಾನಗಳಲ್ಲಿ ಅಂದಂದಿಗೆ ಅದು ಆಗ್ತಾ ಅಂದರೆ ಬದಲಾಗ್ತಾ ಬಂದಿರುವಂಥ ಒಂದು ವಿನ್ಯಾಸಗಳನ್ನು ಒಂದು ಬಗೆಯಲ್ಲಿ ಶೋಧಕ್ಕೆ ಒಳಪಡಿಸಿದರೆ, ಸ್ತ್ರೀವಾದಿ ವಿಮರ್ಶೆ ಅನ್ನೋ ಹೆಸರಿನಲ್ಲೇ ನಡೀತಿರುವಂಥ ಸಂಶೋಧನೆಗಳ ಒಳಗೆ ಅಥವಾ ವಿಚಾರಗಳ ಒಳಗೆಯೂ ಕೂಡ ಹೇಗೆ ಈ ಪುರುಷ ಪ್ರಧಾನತೆಯ ಕಣ್ಣೋಟಗಳು ಮತ್ತು ಅದು ಹೆಣ್ಣಿನ ಗ್ರಹಿಕೆಗಳು ಅವುಗಳನ್ನು ನಿಯಂತ್ರಿಸ್ತಾ ಇವೆ, ಆ ತಿಳುವಳಿಕೆಯನ್ನು ನಿಯಂತ್ರಿಸ್ತಾ ಇವೆ ಅಂತನ್ನೋದನ್ನು ಮನಗಾಣಿಸುವಂಥ ಕೆಲಸವನ್ನು ಈ ಕೃತಿ ಮಾಡ್ತಾಯಿದೆ. ಅದಕ್ಕೆ ಇದು ಅತ್ಯಂತ ಮಹತ್ವದ. ಅಂದರೆ ಸ್ತ್ರೀವಾದಿ ತಿಳುವಳಿಕೆಯನ್ನು ಹೊರಗೆ ಹಚ್ಚಿ ನೋಡುವ ಒಂದು ಕೆಲಸ ಈ ಪುಸ್ತಕದಲ್ಲಿ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಅಂದರೆ ಕಳೆದ 30 ವರ್ಷಗಳಲ್ಲಿ ಸಾಗಿ ಬಂದಿರುವಂಥ ದಾರಿಯನ್ನು ಒಂದು ಸಾರಿ ಈ ಜನಪದದಲ್ಲಿ ನಾವು ಹೇಳ್ತೀವಿ, ತಿಟ್ಟೆತ್ತಿ ತಿರುಗಿ ನೋಡೋದು ಅಂತ ಹೇಳ್ತೀವಲ್ಲ, ಹಾಗೆ ಅದನ್ನು ಒಂದು ನಿಂತು ಹಿಂತಿರುಗಿ ನೋಡಿದಾಗ ಈ ಬೆಳವಣಿಗೆ ಪ್ರಯಾಣದ ಸ್ವರೂಪ ಹೇಗಿದೆ, ಅದರಲ್ಲಿ ಸಾಗಿ ಬಂದ ದಾರಿಯ ಚಹರೆಗಳನ್ನು ಗುರುತಿಸುವಂಥ ಕೆಲಸವನ್ನು ಮೇಡಮ್ ಅವರಲ್ಲಿ ಮಾಡಿದ್ದಾರೆ. ಇವರು ಬರೆದಿರುವಂಥ ಎರಡನೇ ಭಾಗ ಇದೆಯಲ್ಲ, ಅದು ಒಂದು ಒಟ್ಟು ಕನ್ನಡದ ಸ್ತ್ರೀವಾದಿಯ ಪ್ರವೇಶಿಕೆಗೆ ಒಂದು ಬಹಳ ಒಳ್ಳೆಯ ತಳಹದಿಯನ್ನು ಅದು ರೂಪಿಸಿಕೊಡುತ್ತೆ. ಯಾಕೆಂತಂದರೆ ಅದರಲ್ಲಿ ಎರಡು ಭಾಗವನ್ನು ಅವರು ಮಾಡಿಕೊಂಡು ಜಾಗತಿಕವಾದಂಥ ಲೋಕಚಿಂತಕಿಯರು ಯಾರಿದ್ದಾರೆ, ಅವರು ಆರಂಭಿಕ ಮೊದಲನೇ ಅಲೆಯ ಸ್ತ್ರೀವಾದಿ ಚಿಂತಕರಿಂದ ಹಿಡಿದು ಈಗ ಇವತ್ತಿನವರೆಗೆ ಬಂದ ಮಹತ್ವದ ಚಿಂತಕರು ಅವರು ಸಿಮೊಂದ ಇರಬಹುದು ಅಥವಾ ಬೆಲ್ ಹುಕ್ಸ್ನ ಹಲವು ಕೃತಿಗಳಿದ್ದಿರಬಹುದು. ಅದೆಲ್ಲವನ್ನು ಮಾಡೋದ್ರ ಜೊತೆಗೆ ಒಂದು ಒಟ್ಟು ಜಾಗತಿಕ ಸಂದರ್ಭದೊಳಗೆ ಸ್ತ್ರೀವಾದ ಅನ್ನೋದು ರೂಪುಗೊಂಡು ಪಡೆದುಕೊಂಡ ಸೂಕ್ಷ್ಮತೆಗಳು, ಅದು ನಮಗೆ ತೆರೆದು ತೋರಿಸಿದ ನಮ್ಮ ತಿಳುವಳಿಕೆಯೊಳಗೆ ಇದ್ದಂಥ ತೆರಪುಗಳು, ಅಂದರೆ ಹೆಣ್ಣಿನ ಕುರಿತಾದಂತೆ ಹೆಣ್ಣಿನ ಅಸ್ತಿತ್ವಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳಿರಬಹುದು, ಹೆಣ್ಣಿನ ಬದುಕಿನ ಘನತೆಗೆ ಸಂಬಂಧಪಟ್ಟ ಪ್ರಶ್ನೆಗಳಿದ್ದಿರಬಹುದು ಮತ್ತು ಹೆಣ್ಣಿನ ಸ್ವಾತಂತ್ರ್ಯ ಮತ್ತು ಸಮಾನತೆಯ ಪ್ರಶ್ನೆಗಳಿರಬಹುದು. ಅವುಗಳನ್ನು ಕಾಳಜಿ ಮತ್ತು ಅನುಕಂಪಗಳನ್ನು ತೋರಿಸುತ್ತಾ ಅವುಗಳನ್ನು ಗಮನಿಸ್ತಿರುವಾಗಲೂ ಕೂಡ ಅವುಗಳಿಗೆ ನಾವು ಪುರುಷ ಲೋಕದೊಳಗೆ ಅವುಗಳನ್ನು ನಾವು ಬದಿಗೆ ಸರಿಸ್ತಾ ಬಂದಿದ್ದು ಮತ್ತು ಬದುಕಿನ ಚಲನೆಯನ್ನು ಕೇಂದ್ರ ಮಾಡದೆ ಅದನ್ನು ಮತ್ತು ಹೆಣ್ಣಿನ ಯಾವುದನ್ನು ನಾವು ಪಾರಂಪರಿಕವಾಗಿ ಹೆಣ್ಣಿನ ದಮನದ ನೆಲೆಗಳು ಯಾವಿದ್ದು ಅವುಗಳನ್ನು ಸ್ಥಿರೀಕರಿಸ್ತಾ ಬಂದಿರುವಂಥವುಗಳ ಸ್ವರೂಪ ಮತ್ತು ಅವುಗಳ ಹಿನ್ನೆಲೆಯಲ್ಲಿ ಕ್ರಿಯಾಶಾಲಿಯಾಗಿರಬಹುದಾದಂಥ ವ್ಯವಸ್ಥೆಯನ್ನು ಗುರುತಿಸಿ ತೋರಿಸುವಂಥ ಒಂದು ಪ್ರಯತ್ನವನ್ನು ಎರಡನೇ ಅಧ್ಯಾಯದಲ್ಲಿ ಅವರು ಮಾಡ್ತಾರೆ. ಅಲ್ಲದೆ ಆ ಭಾಗದ ಅದರಲ್ಲೇ ಒಂದೆರಡು ಭಾಗ ಎರಡನೇ ಭಾಗವಾಗಿ ಮಾಡಿಕೊಂಡು ಭಾರತೀಯ ಸಂದರ್ಭದಲ್ಲಿ ಭಾರತೀಯ ಚಿಂತಕಿಯರು, ನಮ್ಮ ಮಹಿಳಾ ಚಿಂತಕಿಯರು ಮತ್ತು ಕನ್ನಡದ ಸಂದರ್ಭದಲ್ಲಿ ನಾನು ಹೇಳಿದಂತೆ ಅದು ಒಂದು ತಾತ್ವಿಕವಾದ ಚೌಕಟ್ಟನ್ನು ಹೇಗೆ ಈ ಹೆಣ್ಣು ಲೋಕವನ್ನು ಪ್ರವೇಶಿಸಬೇಕು ಎನ್ನುವುದಕ್ಕೆ ಒಂದು ಅರ್ಹತೆಗಳನ್ನು, ಅದು ಅವಶ್ಯಕತೆಯನ್ನು, ಜ್ಞಾನಕ್ಕೆ ಒದಗಬೇಕಾಗಿರೋ ಅವಶ್ಯಕತೆಯನ್ನು ಪ್ರಸ್ತಾಪಿಸ್ತಾರೆ. ಅದಕ್ಕೆ ಅವರು ಎರಡು ವಿಚಾರಗಳನ್ನು ಪ್ರಸ್ತಾಪಿಸ್ತಾರೆ. ಒಂದು, ಈ ಪುರುಷ ಲೋಕದೃಷ್ಟಿ ಅಂತನ್ನೋದನ್ನು ನಾವು ಒಡೆದು ಹೆಣ್ಣು ಅದರ ಜಾಗದಲ್ಲಿ ಹೆಣ್ಣು ಲೋಕದೃಷ್ಟಿ ಅನ್ನೋದನ್ನು ಸ್ಥಾಪಿಸಿಕೊಳ್ಳಬೇಕಾದದ್ದು ನಿಜ, ಸ್ಥಾಪಿಸಬೇಕು. ಆದರೆ ಸ್ಥಾಪಿಸುವ ಪ್ರಯಾಣ ಅದು ಎಷ್ಟು ಕಠಿಣವಾದ ಪರೀಕ್ಷೆಯನ್ನು ಬೇಡುವುದು ಮತ್ತು ಈ ಪುರುಷ ಲೋಕದೃಷ್ಟಿ ಎನ್ನುವುದು ಎಷ್ಟು ಛದ್ಮವೇಷಧಾರಿಯಾಗಿ ಅದು ನಮ್ಮನ್ನು ಅದು ಬಲಿಗೊಳ್ತಿರುತ್ತೆ ಅಂತನ್ನೋದಿದೆಯಲ್ಲ, ಅದನ್ನು ಗುರುತಿಸಿಕೊಳ್ಳುವಂಥ ಪ್ರಯತ್ನಗಳಿಗೆ ನಡೆಸಬೇಕಾಗಿರುವಂಥ ಹೋರಾಟ ಹೆಣ್ಣಿನ ಒಳಗಿಂದಲೇ ಅದು ಬದುಕಿನ ಒಳಗಿಂದಲೇ ರೂಪುಗೊಳ್ಳಬೇಕಾಗಿರುವಂಥ, ಅಂದರೆ ಹೆಣ್ಣುಗಳು ಕೂಡ ಇದರ ಒಳಗೆ ಕೇವಲ ಬಲಿಪಶುಗಳ ಥರ ಅಲ್ಲದೆ ಬಲಿಪಶುತನವನ್ನು ಒಪ್ಪಿಕೊಳ್ಳುವ ಮತ್ತು ಅದನ್ನೇ ಸಹಜವಾದ ಜೀವನ ಎಂದು ನಂಬಿಸುವ ರೀತಿಯಲ್ಲಿ ರೂಪುಗೊಂಡಿರುವಂಥ ಸಾಮಾಜಿಕ ವ್ಯವಸ್ಥೆ ಇದೆಯಲ್ಲ, ಈ ಸಾಮಾಜಿಕ ವ್ಯವಸ್ಥೆಗೂ ಸಾಮಾಜೀಕರಣಕ್ಕೂ ಇರುವಂಥ ಒಂದು ಸಂಬಂಧವನ್ನು ಅವರು ಬಿಡಿ ಬಿಡಿಯಾಗಿ ಚರ್ಚೆ ಮಾಡಿ ತೋರಿಸ್ತಾರೆ. ಇಷ್ಟು ನನಗೆ ತಿಳಿದ ಹಾಗೆ ಇಷ್ಟು ಸರಳವಾಗಿ ಸ್ತ್ರೀವಾದದಲ್ಲಿ ಒಂದು ಹೆಣ್ಣು ಲೋಕವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮತ್ತು ಆ ಲೋಕ ನಾವು ಪ್ರಯತ್ನ ಮಾಡಿದಾಗ ನಾವು ನಮ್ಮ ಕಣ್ಣಿನ ಅದರೊಳಗೆ ದೀಪದ ಕೆಳಗೆ ನೆರಳಿನ ಥರ ಹೇಳ್ತೀವಲ್ಲ, ಹಾಗೆ ನಮಗೆ ಗೊತ್ತಿಲ್ಲದೆ ನಾವು ಬಳಸುವ ಭಾಷೆಯೊಳಗೆ, ನಾವು ಬಳಸುವಂಥ ವ್ಯಾಖ್ಯಾನಗಳೊಳಗೆ, ನಾವು ವಿವರಿಸುವಂಥ ನ್ಯಾಯ ಮತ್ತು ಅನ್ಯಾಯದ ಒಳಗೇ ಎಷ್ಟು ಬಗೆಯಾದಂಥ ಒಂದು ಮಾಯಕದ ನೆಲೆಗಳು ಹೆಣ್ಣಿನ ವಿಚಾರದಲ್ಲಿ ಹುದುಗಿರ್ತವೆ ಮತ್ತು ಅಸ್ತಿತ್ವ ಪಡೆದಿರ್ತವೆ ಅಂತನ್ನೋದನ್ನು ಒಂದು ಸ್ಪಷ್ಟವಾಗಿ ಒಂದು ಡಿಸೆಕ್ಟ್ ಮಾಡಿ ತೋರಿಸ್ತಾರೆ ಅಂತ ಹೇಳ್ತಾರಲ್ಲ, ಆ ರೀತಿಯಾದಂಥ ಒಂದು ತುಂಬ ಪರೀಕ್ಷೆ ಅಂತರ್ಛೇದಕ ಅಂತ ಒಂದು ಪದವನ್ನು ಮೇಡಮ್ ಬಳಸಿದ್ದಾರೆ. ಆ ಥರ ಅಂತರ್ಛೇದಕವಾದ ರೀತಿಯಲ್ಲಿ ನನಗೆ ಅದನ್ನು ನೀವು ಒಂದು ವಿಜ್ಞಾನದ ಭಾಷೆಯಲ್ಲಿ ಹೇಳೋದಾದರೆ ಈ MRI scan ಮಾಡಿ ತೋರಿಸ್ತಾರೆ ಅಂತಲ್ಲ, ಆ ರೀತಿಯಾಗಿ. ಸೊ ನಮಗೆ ಗೊತ್ತಿಲ್ಲದೆ ಪುರುಷ ಅಂತನ್ನೋದು ಗಂಡು ಮಾತ್ರ ಅಲ್ಲದೆ ಲೋಕವನ್ನು ವ್ಯಾಖ್ಯಾನಿಸಿಕೊಳ್ಳುತ್ತಿರುವಂಥ ಒಂದು ವಿನ್ಯಾಸವಾಗಿ, ಒಂದು ದೃಷ್ಟಿಕೋನವಾಗಿ ಅದು ಹೇಗೆ ಅಧಿಕಾರಗಳನ್ನು ನಿಯಂತ್ರಿಸ್ತಾ ಇದೆ, ಸಂಬಂಧಗಳನ್ನು ನಿಯಂತ್ರಿಸ್ತಾ ಇದೆ, ಮನುಷ್ಯರ ಜೊತೆಗೆ ಇರುವಂಥ ಈ ಹಿಂಸೆ ಮತ್ತು ಯಾವುದನ್ನು ನಾವು ತುಂಬ ದುಃಖಕ್ಕೆ ಕಾರಣವಾಗುವಂಥ ಸಂಗತಿಗಳಂತ ಹೇಳ್ತಿದ್ವಿ, ಕುಟುಂಬ, ವಿವಾಹ ಅಥವಾ ಉದ್ಯೋಗ, ವೃತ್ತಿ, ಈ ಥರದ ಇವೆ. ಈ ಎಲ್ಲ ನೆಲೆಗಳನ್ನು ಕೂಡ ಅದು ವಿವರಿಸುತ್ತಿರುವಂಥ ವಿಧಾನದ ಒಳಗೆ ಎಷ್ಟು ಉಸಿರು ನೆಲೆಗಳು ಸೇರಿಕೊಂಡಿವೆ ಮತ್ತು ಅವು ಹೇಗೆ ಹೆಣ್ಣಿನ ದಮನಕ್ಕೆ ಕಾರಣವಾಗ್ತಿವೆ ಅಂತನ್ನೋದನ್ನು ಅವರು ಈ ಮೊದಲ ಅಧ್ಯಾಯಗಳಲ್ಲಿ ಅವರು ತೋರಿಸ್ಕೊಟ್ಟಿದ್ದಾರೆ. ಇದರಲ್ಲಿ ಇನ್ನೂ ಅವರ ಅದಕ್ಕೆ ಕೊಟ್ಟ ಚೌಕಟ್ಟನ್ನು ಮತ್ತಷ್ಟು ಇವುಗಳ ಜೊತೆಗೆ ನನಗೆ ಆಶ್ಚರ್ಯ ಅನಿಸಿದ್ದು ಅಂತಂದರೆ, ಎಷ್ಟು ವ್ಯಾಪಕವಾದ ಓದಿನ ಹಿನ್ನೆಲೆಯೊಳಗೆ ಇದನ್ನು ಅವರು ರೂಪಿಸ್ತಾ ಇದ್ದಾರೆ ಅಂತ ನೀವು ಓದ್ತಿರುವಾಗೆ ನಮಗೆ ಆಶ್ಚರ್ಯ ಆಗುತ್ತೆ. ಅದು ಪಾಶ್ಚಾತ್ಯವಾದ ತಿಳುವಳಿಕೆಗಳಿರಬಹುದು ಅಥವಾ ಭಾರತೀಯ ಚಿಂತಕರ ನೆರವಿರಬಹುದು ಮತ್ತು ಕನ್ನಡ ಸಾಹಿತ್ಯದ ಆರಂಭದಿಂದ ಹಿಡಿದು ಇವತ್ತಿನವರೆಗಿರುವಂಥ ಹಳೆಗನ್ನಡ ಸಾಹಿತ್ಯ, ವಚನ ಸಾಹಿತ್ಯಗಳಿಂದ ಹಿಡಿದು ಜನಪದದ ಸಾಹಿತ್ಯದಿಂದ ಹಿಡಿದು ಆಧುನಿಕ ಸಾಹಿತ್ಯದವರೆಗೆ ಎಷ್ಟು ಓದುಗಳ ನೆರವಿನಿಂದ ಅವರು ಈ ರೀತಿಯಾದಂಥ ಕೆಲವು ನಿರ್ಣಯಗಳತ್ತ ನಮ್ಮನ್ನು ತೋರಿಸ್ಕೊಡೋದು. ಅಂದರೆ ಇದು ಈ ಇಡೀ ಪುಸ್ತಕದ ಒಳಗೆ ಒಂದು ಅದ್ಭುತವಾದ ಸಂವಾದದ ಸ್ವರೂಪ ಇದೆ. ಅಂದರೆ ಅವರು ಅದನ್ನು ತುಂಬ ಒರಟಾಗಿ ಪರಸ್ಪರ ವಾಗ್ವಾದ ಥರ ಅದನ್ನು ಮಂಡಿಸ್ತಾ ಇಲ್ಲ. ಅಂದರೆ ಈಗಿನ ಕಾಲದ ಬೆಲ್ ಹುಕ್ಸ್ ಅವರ ಕಾಲಕ್ಕೆ ಬರುವಷ್ಟೊತ್ತಿಗೆ ನಾವು ತಿಳಿದಿರುವಂತಂದರೆ ಈ ಪುರುಷ ಅಂತನ್ನುವಂಥ ವ್ಯವಸ್ಥೆ ಇದೊಂದು ವ್ಯವಸ್ಥೆಯಾಗಿ ಪುರುಷರನ್ನು ಕೂಡ ಹೇಗೆ ಅದು ತಮ್ಮ ಬಲಿಪಶುಗಳನ್ನಾಗಿ ಮಾಡ್ತಾ ಇದೆ, ಅದನ್ನು ಅವರು ಅದನ್ನು ಯಾಕೆ ಅವರು ಆ ರೀತಿ ಪಾತ್ರಗಳನ್ನ ಅಭಿನಯಿಸ್ತಾ ಇದ್ದಾರೆ, ಅಭಿನಯಿಸುವುದು ಕೂಡ ಹೇಗೆ ಅವರ ಹೆಣ್ಣಿಗಾಗಿ ಹೆಣ್ಣಿನ ಬಿಡುಗಡೆಯ ಹಾಗೆ ಗಂಡಿಗೂ ಅದೊಂದು ಬಿಡುಗಡೆ ಆಗಬೇಕಾಗಿರುವಂಥ ಅನಿವಾರ್ಯತೆಯನ್ನು ಅದು ಇವತ್ತು ಜೀವನ ಮರಣದ ಪ್ರಶ್ನೆ ಥರ ಅದು ಮುಂದುಡಿತಿದೆ ಅನ್ನುವಂಥ ಸೂಕ್ಷ್ಮಗಳನ್ನು ಇದು ಈ ಚಿಂತನೆಗಳನ್ನು ಹೇಳುವಾಗ ಒಂದು ಯಾಕೆ ಬಹಳ ನಮಗೆ ಆರ್ದ್ರವಾಗಿ ಇದು ನಮ್ಮ ಹೃದಯಕ್ಕೆ ತಟ್ಟುತ್ತೆ ಅಂತಂದರೆ, ಇದು ಯಾವುದೋ ಹೊರಗಿನ ತಿಳುವಳಿಕೆ ಒಂದನ್ನು ಅವರು ಗ್ರಹಿಸಿ ಇದನ್ನು ನಮಗೆ ಕನ್ನಡದಲ್ಲಿ ಸರಳವಾಗಿ ಹೇಳ್ತಿದ್ದಾರೆ ಅಂತ ಅನಿಸಿದೆ. ಕನ್ನಡದ ಸಂದರ್ಭಗಳ ಒಳಗಿಂದಲೇ ಅವು ತನಗೆ ತಾನು ಅವು ಸ್ವಯಂ ಆಗಿ ರೂಪುಗೊಂಡು ಅವು ನಮ್ಮ ಜೊತೆ ಆ ತಿಳುವಳಿಕೆ ನಮಗೆ ಹರಿದ ಹಾಗೆ ಅನಿಸೋದ್ರಿಂದ ಈ ಪುಸ್ತಕಕ್ಕೆ ಒಂದು ಬಹಳ ಆಪ್ತ ರೀತಿಯಾದ ಸಂವಾದದ ಒಂದು ನೆಲೆ ಪ್ರಾಪ್ತವಾಗಿದೆ ಅಂತ ನಾನು ಅಂದ್ಕೊಂಡಿದ್ದೇನೆ. ಇನ್ನು ಎರಡನೇ ಭಾಗ ಈ ಪುಸ್ತಕದ ಬಹಳ ಮುಖ್ಯವಾದಂಥ ಭಾಗ ಏನು ಅಂತಂದರೆ, ನಾವು ಕನ್ನಡದಲ್ಲಿ ಸೃಜನಶೀಲವಾದ ಸಾಹಿತ್ಯ ಹೆಣ್ಣನ್ನು ಯಾವ ಯಾವ ಹಂತದಲ್ಲಿ ಹೇಗೆ ಅದು ತನ್ನ ಪರಿಧಿಯೊಳಗೆ ತೆಗೆದುಕೊಂಬಂತು ಅನ್ನೋದ್ರದ್ದು ಒಂದು ಮ್ಯಾಪಿಂಗ್ ನಡೆಯುತ್ತೆ. ಸೋಷಿಯಲ್ ಮ್ಯಾಪಿಂಗ್ ಅಂತ ನಾವು ಅದನ್ನು ಕರೆದ್ರೆ, ಸೋಷಿಯಲ್ ಮ್ಯಾಪಿಂಗಲ್ಲಿ ಆ ಪೊಸಿಷನ್ಸ್ನ ಲೊಕೇಟ್ ಮಾಡ್ತಾಯಿದ್ವಿ ನಾವು. ಅಂದರೆ ಅಂಚಿನಲ್ಲಿರೋದು ಮತ್ತು ಒಳಗೆ ಬರೋದು, ಪರಿಧಿಗೆ ಬರೋದು, ಕೇಂದ್ರಕ್ಕೆ ಬರುವುದು, ಹೀಗೆ. ಈಗ ಹೀಗೆ ಹೆಣ್ಣು ಮಾತ್ರ ಅಂದರೆ ದೇಹವಾಗಿ ಮಾತ್ರ, ಆಕಾರವಾಗಿ ಮಾತ್ರ ಮತ್ತು ಗಂಡಿನ ಅನುಭೋಗದ ಅನ್ನು ಪೂರೈಕೆಯಾಗಿ ಮಾತ್ರ ಇದ್ದಂಥ ಹೆಣ್ಣಿನ ಹಾಜರಿ ಅದೊಂದು ಅರಿವಿನ ಪ್ರಯಾಣದೊಳಗೆ ಹೇಗೆ ಬದಲಾಗ್ತಾ ಬಂತು ಅಂತನ್ನೋದನ್ನು 19ನೇ 20ನೇ ಶತಮಾನದ ಪ್ರಾರಂಭದಿಂದ ಹಿಡಿದು ಇವತ್ತಿವರೆಗೆ ಬಂದ ಇಡೀ ಕನ್ನಡ ಸೃಜನಶೀಲ ಸಾಹಿತ್ಯದೊಳಗೆ ಅದರ ನಡಿಗೆಯೊಂದನ್ನು ಗುರುತಿಸುತ್ತಾ ಯಾವುದನ್ನು ಸಿಮಂದೋಭವ ಈ ಸ್ವ ಅರಿವು ಮತ್ತು ಸ್ವಪ್ರೀತಿಗಳ ಕಡೆ ಈ ಹೆಣ್ಣಿನ ಜಗತ್ತಿನಲ್ಲಿ ಒಂದು ಚಲನೆ ಸ್ಥಗಿತವಾಗಿದ್ದಂಥ ಹೆಣ್ಣಿನ ಸ್ಥಿರ ಚಲನೆಗಳೆಲ್ಲವೂ ಕೂಡ ಚಲನೆ ಪಡ್ಕೊಳ್ತಾ ಹೋದವು ಅಂತ. ಹಾಗೆ ಪಡ್ಕೊಂಡ ಚಲನೆಗಳು ಕನ್ನಡ ಸಾಹಿತ್ಯದ ಸೃಜನಶೀಲವಾದ ಸಾಹಿತ್ಯಗಳೊಳಗೆ ಏನಾಗಿದೆ ಅನ್ನುವಂಥದ್ದನ್ನು ಪರೀಕ್ಷಿಸುವ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ಬಹುಶಃ ಇದು ಇದರ ಈ ಇಡೀ ಪುಸ್ತಕದ ಒಳಗಿನ ಭಾಳ ಕೇಂದ್ರವಾದಂಥ ಚರ್ಚೆ. ಅದಕ್ಕೆ ಅವರು ನಾವೆಲ್ಲರೂ ಸ್ತ್ರೀವಾದದ ಬಗ್ಗೆ ಮಾತು ಕೇಳುವಾಗೆಲ್ಲರೂ ಕೂಡ ಹೇಳೋರು, ಕುವೆಂಪು ಮತ್ತು ಕಾರಂತರ ಅಷ್ಟು ಶ್ರೀವಾದಿಯಾದವರು ಮತ್ತು ಯಾರೂ ಇರೋಕ್ಕೆ ಸಾಧ್ಯನೇ ಇಲ್ಲ. ಶ್ರೀವಾದವನ್ನು ಹೇಳಿ ಬರೆಯುತ್ತವರಿಗಿಂತ ಇವರೇ ಈ ಪುರುಷ ಬರಹಗಳಲ್ಲೇ ಇರುವಂಥ ಸ್ತ್ರೀಲೋಕ ಮತ್ತು ಸ್ತ್ರೀಲೋಕ ದೃಷ್ಟಿಕೋನ ಅಂತನ್ನೋದು ಎಷ್ಟು ಅಥೆಂಟಿಕ್ ಆಗಿದೆ ಅಂತನ್ನೋ ರೀತಿಯಾದ ಮಾತುಗಳನ್ನೆಲ್ಲ ನಾವು ಕನ್ನಡ ವಿಮರ್ಶೆಯಲ್ಲಿ ಓದಿದ್ವಿ, ಕೇಳಿದ್ವಿ. ಆದರೆ ಮೇಡಮ್ ಅವರು ಅದನ್ನು ಪರೀಕ್ಷೆಗೆ ತೆಗೆದುಕೋತಾರೆ. ಶಿವರಾಮ್ ಕಾರಂತರ ಮರಳಿ ಮಣ್ಣಿಗೆ ಮತ್ತು ಸರಸಮ್ಮನ ಸಮಾಧಿಯನ್ನು ಮತ್ತು ವ್ಯಾಸರಾಯ ಬಲ್ಲಾಳರ ಕೆಲವು ಕಾದಂಬರಿಗಳನ್ನು, ಅವರು ವಾತ್ಸಲ್ಯ ಪಥ, ಹೇಮಂತ ಗಾನ ಈ ಥರದ ಪುಸ್ತಕಗಳನ್ನು ಮತ್ತು ಮುಖ್ಯವಾಗಿ ತ್ರಿವೇಣಿ ಮತ್ತು ಅನುಪಮ ನಿರಂಜನ್ ಅವರ ಬರಹಗಳನ್ನು ಬಹಳ ಹೆಚ್ಚು ಸಮಯ ಇದನ್ನು ಜತನವಾಗಿ ನಿಕಟ ಓದಿನ ಮೂಲಕ ಅದನ್ನು ಅವರು ಮಂಡಿಸಿರೋದು ಈ ತ್ರಿವೇಣಿಯ ಬರಹಗಳನ್ನು ಮತ್ತು ಕಾರಂತರ ಬರಹಗಳನ್ನು. ಕಾರಂತರ ಬರಹಗಳು ಅವರು ಬೇರೆಲ್ಲ ಪುರುಷ ಬರಹಗಾರರಿಗಿಂತ ಭಿನ್ನವಾಗಿ ಹೆಣ್ಣು ಮಕ್ಕಳನ್ನು ಗ್ರಹಿಸಿ ಹೆಣ್ಣು ಮಕ್ಕಳ ಲೋಕವನ್ನು ಹೇಳ್ತಾ ಇರುವಾಗಲೂ ಕೂಡ ಅವರಿಗೆ ಯಾವುದು ಲೋಕ ಹೆಣ್ಣು ಮಕ್ಕಳನ್ನು ತ್ಯಾಗಮಯವಾದವಳು, ಜೀವದಾಯಿನಿಯಾದವಳು, ಸಂಗೋಪನೆ ಮಾಡಿ ಕುಟುಂಬವನ್ನು ರಕ್ಷಿಸಬೇಕಾದವಳು ಅನ್ನುವಂಥ ಏನು ಇವುಗಳನ್ನು ಕೊಟ್ಟಿದ್ದರು, ಅಂಥವುಗಳ ಸ್ಥಿರೀಕರಣವೇ ಈ ಇದರೊಳಗೂ ಕೂಡ ಆಗ್ತದೆ. ಕಾರಂತರ ಅದನ್ನು ಅವರಿಗೆ ಆ ಇವುಗಳನ್ನು ಕೊಡುವಾಗಲೂ ಕೂಡ ಅವರ ಕೊನೆಗೆ ಅವರ ಬದುಕು ಏನಾಯಿತು? ಸೊ ಮರಳಿ ಮಣ್ಣಿಗೆ ಆ ಅಷ್ಟು ಹೆಣ್ಣುಗಳು, ಮೂರು ತಲೆಮಾರಿನ ಹೆಣ್ಣುಗಳು, ಅವರು ಸ್ವೇಚ್ಛವಾದಂಥ ಈ ಗಂಡುಗಳ ಆಳ್ಕೆಯಲ್ಲಿ ನಲಿದು ಹೋಗ್ತಾ ಇದ್ದ ಕುಟುಂಬವನ್ನು ಅವರು ರಕ್ಷಿಸಿಕೊಳ್ಳೋದಕ್ಕೆ ಹೊರಗೆ, ಮನೆ ಹೊರಗೆ ಮತ್ತು ಒಳಗೆ ಎಲ್ಲ ದುಡಿತಾ ಅವರು ಕೊನೆಗೂ ಪಡೆದಿದ್ದೇನು? ಆ ಪಡೆದಿದ್ದರ ಬಗ್ಗೆ ಕಾದಂಬರಿ ತಳೆಯುವ ನಿಲುವೇನು ಅಂತ ಪ್ರಶ್ನಿಸಿದಾಗ ಈ ಮರಳಿ ಮಣ್ಣಿಗೆಯೂ ಕೂಡ ಹೆಣ್ಣಿನ ಹೆಚ್ಚು ಕೇಂದ್ರಕ್ಕೆ ತಂದಿದೆ, ಹೆಣ್ಣಿನ ಮೂಲಕ ನೋಡೋದಕ್ಕೆ ಪ್ರಯತ್ನಿಸಿದೆ ಅಂತ ಹೇಳುವಾಗಲೂ ಕೂಡ ಅದು ಉಳಿಸಿಬಿಡಬಹುದಾದಂಥ ಕೊನೆಯ ಪ್ರಶ್ನೆ ಏನಿದೆ, ಹೆಣ್ಣಿನ ಬದುಕಿನ ಅಸ್ತಿತ್ವದ ಪ್ರಶ್ನೆ ಏನು, ಹಾಗಾದರೆ ಈ ಬದುಕು ಪಡೆದಿದ್ದೇನು, ಹೆಣ್ಣು ಕೊನೆಗೆ ಪಡೆದಿದ್ದೇನು ಅನ್ನುವಂಥ ಪ್ರಶ್ನೆ ಏನಿದೆಯೇ ಅದಕ್ಕೆ ಅದು ಕಾದಂಬರಿ ಉತ್ತರ ಕೊಡದೆ ಹೋಗುವಂಥ ಒಂದು ನೆಲೆಯೊಂದನ್ನು ಅವರು ಗುರುತಿಸ್ತಾರೆ. ಇದು ಕಾರಂತರನ್ನು ಮೆಚ್ಚಿ ನಮ್ಮ ವಿಮರ್ಶೆ ನಮಗೆ ಇದನ್ನು ಒಪ್ಪಿಸಿರುವಾಗ, ಇದನ್ನು ಈ ಪಾತ್ರಗಳನ್ನು ಓದುವಾಗ ನಾವು ನಿಜಕ್ಕೂ ಸ್ವಲ್ಪ ಇದ್ರ ಜೊತೆ ಮೊದಲಿಗೆ ತಕರಾರಿನಿಂದಲೇ ನೋಡಬೇಕಾಗುತ್ತಾರೆ, ಈಗ ಹೀಗಿರಕ್ಕೆ ಸಾಧ್ಯವಿದೆ ಅಂತನ್ನುವ ಹಾಗೆ. ಆದರೆ ನಮ್ಮ ಈ ಮೊದಲು ಅವರು ರೂಪಿಸಿಕೊಟ್ಟ ತಾತ್ವಿಕತೆಯಿಂದ ನೀವು ಇದನ್ನು ಪ್ರವೇಶ ಮಾಡಿದ್ದಾದರೆ ಆಗ ಅಂಥ ನೆಲೆಗಳಲ್ಲೂ ಕಾರಂತರ ಅಂಥವರು ಸೃಷ್ಟಿಸಿದ ಲೋಕದೊಳಗೂ ಕೂಡ ಉದುಗಿರಬಹುದಾದಂಥ ಈ ಪಾರಂಪರಿಕವಾಗಿರುವಂಥ ಪುರುಷ ಪ್ರಧಾನದ ಈ ಮಾಯಾ ಛದ್ಮವೇಷ ಹೇಗೆ ಅದು ವಿಸ್ತರಿಸ್ ಒಳಗೂ ಅದು ಹಾಜರಿರುತ್ತೆ ಅನ್ನೋದನ್ನು ನಮಗೆ ಅದು ಮನಗಾಣಿಸುತ್ತೆ. ಎರಡನೇ ಪ್ರಶ್ನೆ, ಅವರು ಸರಸಮ್ಮನ ಸಮಾಧಿಯನ್ನು ತೆಗೆದುಕೊಂಡಾಗ ಆಯಿತು, ಈ ಚಲನಶೀಲ ಇವರು ಮೊದಲನೇ ಉದಾಹರಣೆಯಲ್ಲಿ ಕುಟುಂಬದ ಒಳಗೆ ಕುಟುಂಬಕ್ಕೆ ಇದ್ದು ಆ ಪರಿಧಿಯಲ್ಲೇ ಇದ್ದ ಹೆಣ್ಣುಗಳು ಮಾಡಿದ್ದ, ಆದರೆ ಈ ಕುಟುಂಬ ಮತ್ತು ವಿವಾಹ ಇದರಿಂದ ಆಚೆಗೆ ಕಾಲಿಟ್ಟ ಹೆಣ್ಣು ಮಕ್ಕಳ ಕತೆ ಏನಾಗುತ್ತೆ? ಸೊ ಅದನ್ನು ಕಾರಂತರು ಪರೀಕ್ಷಿಸಿರುವ ವಿಧಾನವನ್ನು ಸರಸಮ್ಮನ ಸಮಾಧಿಯಲ್ಲಿ ಮಾಡ್ತಾರೆ. ಅದನ್ನು ಸಮಾಜ, ಈ ವ್ಯವಸ್ಥೆ ಹೇಗೆ ಅವರನ್ನು ಅನ್ಯರನ್ನಾಗಿ ಮಾಡುತ್ತೆ, ಒಂಟಿಯನ್ನಾಗಿ ಮಾಡುತ್ತೆ ಮತ್ತು ಅವರು ಆ ಒಂಟಿತನ ಅನ್ಯತೆಯನ್ನು ನಿಭಾಯಿಸೋಕ್ಕಾಗದೇ ಇರುವಂಥ ಸ್ಥಿತಿಯೊಳಗೆ ಅವರಿಗೆ ಸಂಭವಿಸಬಹುದಾದ ದುರಂತವನ್ನು ಅದು ಹೇಗೆ ಮತ್ತೆ ಅದೊಂದು ಪುರಾಣವನ್ನಾಗಿಸಿ ಸಮಾಧಿಯನ್ನು ಮಾಡಿ ಅವರು ಇದು ಮಾಡುತ್ತೆ. ಇದರ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಿರಬಹುದಾದಂಥ ತಿಳುವಳಿಕೆಗಳ ನಿಯಂತ್ರಕ ಶಕ್ತಿ ಯಾವುದು ಮತ್ತು ಅದನ್ನು ಮೀರುವುದು ಹೇಗೆ ಅನ್ನುವಂಥ ಪ್ರಶ್ನೆಗಳನ್ನು ತೋರಿಸೋದ್ರ ಜೊತೆಗೆ ಈ ತ್ರಿವೇಣಿಯವರ ಕಾದಂಬರಿಗಳ ಒಳಗೆ ಮತ್ತು ಅವರು ಬರೆದ 40 ಕತೆ ಅಥವಾ ಒಂದು 20 ಕಾದಂಬರಿಗಳು ಅಷ್ಟು ಚಿಕ್ಕ ವಯಸ್ಸಿನಲ್ಲಿ 48ರಿಂದ ಅವರು 63, 64ರವರೆಗೆ ಬರೆದ ಒಂದು 20 ವರ್ಷಗಳ ಅವಧಿಯೊಳಗೆ ಇಷ್ಟು ವಿಪುಲವಾದ ಸಾಹಿತ್ಯವನ್ನು ರೂಪಿಸುವಾಗ ಅಲ್ಲಿ ಹಲವು ಹೆಣ್ಣುಗಳ ಲೋಕ ಇದೆ. ಅವರು ಸಾಮಾಜಿಕವಾಗಿ ಒಂದೇ ಇದರಿಂದ ಹಿನ್ನೆಲೆಯಿಂದ ಬಂದವರು ಆ ಕೇಂದ್ರದ ಪಾತ್ರಗಳಾಗಿದ್ದಾರೆ. ದೃಷ್ಟಿಕೋನ ಅದರಲ್ಲಿ ನೀವು ರೂಪವಾಗ್ತಿದೆ ಅನ್ನೋದನ್ನು ಮೇಡಮ್ ಗಮನಿಸಿ ಕೂಡ ಅವರು ಕಲಿತವರು ಮತ್ತು ದುಡಿಮೆಗೆ ತೆರೆದುಕೊಂಡವರು ಮತ್ತು ಅವರಿಗೆ ಆರ್ಥಿಕ ಸ್ವಾತಂತ್ರ್ಯ ಮತ್ತು ತಮ್ಮ ಲೈಂಗಿಕ ಅಪೇಕ್ಷೆ ಮತ್ತು ಇಚ್ಛಾನಿಷ್ಠೆಗಳಲ್ಲಿ ಅವರು ನಿರ್ಣಯಗಳನ್ನು ಅವರು ತೆಗೆದುಕೊಳ್ಳೋದಕ್ಕೆ ಅವರಿಗೆ ಸಾಧ್ಯವಾಯಿತೆ. ಆ ನಿರ್ಣಯಗಳೆಂದರೆ ಬದುಕಿನ ತಮ್ಮ ನಿರ್ಣಯವನ್ನು ತಾವೇ, ತಮ್ಮ ಬದುಕನ್ನು ತಾವೇ ಬದುಕಬಲ್ಲರೆ ಈ ಹೆಣ್ಣುಗಳು ಅಂತನ್ನೋದನ್ನೇ ಒಂದು ಪ್ರಮಾಣದ ಮಾನದಂಡವನ್ನಾಗಿ ಇಟ್ಕೊಂಡು ಅವರು ಇದನ್ನು ಮೌಲ್ಯಮಾಪನ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ.
ಈ ಹಿನ್ನೆಲೆಯಲ್ಲಿ ಈ ಪುಸ್ತಕ ನಮಗೆ ಅದು ಕಣ್ಣು ಗಾಯವನ್ನು ನಮಗೆ ತೋರಿಸಿಕೊಡುವುದಲ್ಲದೆ ನಾವು ಮುಂದೆ ಚಲಿಸಬೇಕಾಗಿರುವ ದಿಕ್ಕಿನ ಕೂಡ ಮನಸ್ಸು ಮಾಡೋದಲ್ಲದೆ ಈ ಪುಸ್ತಕವನ್ನು ಓದಿದ ಮೇಲೆ ನಮಗನಿಸ್ತದೆ ಒಟ್ಟು ಕನ್ನಡದ ವಿಮರ್ಶಾ ಸಂದರ್ಭ, ಸೃಜನಶೀಲ ಸಾಹಿತ್ಯದ ಕೃತಿಗಳೆಲ್ಲವನ್ನು ಕೂಡ ನಾವು ತುಂಬ ಮೆಚ್ಚಿರುವ ಕೃತಿಗಳೆಲ್ಲವನ್ನು ಕೂಡ ಮತ್ತೊಂದು ಸಾರಿ ಈ ಹೆಣ್ಣಿನ ಕಣ್ಣೋಟದಲ್ಲಿ ಮರು ವಿಮರ್ಶೆಗೆ ಒಳಪಡಿಸಬೇಕಾದಂಥ ಒಂದು ಅನಿವಾರ್ಯತೆ ಮತ್ತು ಒತ್ತಾಯವನ್ನು ಅದಂತೂ ಮಂಡಿಸುತ್ತೆ. ಹಾಗೆ ಮಾಡಿದ್ದಾದರೆ ನಾವು ಈಗ ಆರಾಧಿಸ್ತಿರುವ ಎಷ್ಟೋ ರೂಪಗಳೆಲ್ಲವೂ ಕೂಡ ಅವು ಭಂಜನಗೊಳ್ಳುವ ಸಾಧ್ಯತೆಗಳಂತೂ ನಿಶ್ಚಳವಾಗಿವೆ ಅಂತ ಅನಿಸುತ್ತೆ. ಯಾಕೆಂದರೆ ಆವಾಗ ಅವುಗಳೊಳಗೆ ಆ ಸಾಮರ್ಥ್ಯನೇ ಇರಲಿಲ್ಲ. ಅವುಗಳನ್ನು ನಮ್ಮ ಈ ಪುರುಷ ದೃಷ್ಟಿಕೋನ ಮತ್ತು ಆ ಸಾಮಾಜೀಕರಣದ ವ್ಯವಸ್ಥೆ, ನಮ್ಮ ಜ್ಞಾನಶಿಸ್ತುಗಳು ಅವುಗಳನ್ನು ಹಾಗೆ ರೂಪಿಸಿ ಅವನ್ನು ವಿಜೃಂಭಿಸಿದ್ದವು. ಬಟ್ ಅವುಗಳನ್ನು ಈ ಪರೀಕ್ಷಾ ಇದರಿಂದ ಒಡ್ಡಿದರೆ ಅವು ಎಲ್ಲ ಒಡೆದು ಹೋಗುವುದಾದ ಸಾಧ್ಯತೆಗಳನ್ನು ಈ ಬರವಣಿಗೆಗಳು ನಮಗೆ ತೋರಿಸ್ತವೆ. ಆದ್ದರಿಂದ ಇದೊಂದು ರೀತಿಯಾದಂಥ ಒಟ್ಟು ಕನ್ನಡ ಸಾಹಿತ್ಯ ಈವರೆಗೆ ನಂಬಿಕೊಂಡು ಬಂದ ಯಾವುದು ಇದಿದೆ ಒಂದು ಅನನ್ಯತೆ ಅಂತ ನಾವೇನು ಹೇಳ್ತಾ ಇದ್ದೀವಿ, ಅವುಗಳನ್ನು ಮತ್ತೊಂದು ಸಾರಿ ಮರುಪರೀಕ್ಷೆಗೆ ಒತ್ತಾಯಿಸುವಂಥ ಕೆಲಸವನ್ನು ಈ ಕೃತಿ ಮಾಡಿದೆ. ಆ ದಿಕ್ಕಿನಲ್ಲಿ ನಮ್ಮಂಥವರೆಲ್ಲರೂ ಕೂಡ ಯೋಚನೆ ಮಾಡೋದಕ್ಕೆ ಮೇಡಮ್ ಅವರು, ಶ್ರೀಮತಿಯವರು ಇದನ್ನು ಸಹಾಯವನ್ನಾಗಿ ಮಾಡಿದ್ದಾರೆ. ಇದು ಯಾಕೆಂದರೆ ಹಿಂದೆ ಅವರು ಬರೆದ ಪುಸ್ತಕಗಳನ್ನು ಅದು ಶ್ರೀವಾದದ ತಾತ್ವಿಕತೆ, ಶ್ರೀವಾದ ಮತ್ತು ಪ್ರಾಯೋಗಿಕತೆ ಎಂದು ಬರೀದಿರಲಿ ಅಥವಾ ಶ್ರೀವಾದ ವಿಮರ್ಶೆಯನ್ನು ಅವರು ಬರೆದಾಗೆಲ್ಲೂ ಕೂಡ ಅದು ಒಂದು ಜ್ಞಾನಶಿಸ್ತನ್ನು ಕುರಿತಾಗಿ ಬರೀತಿದ್ದಾರೆ ಅಂಥೇಳಿ ಅವರು ನಿರಾಕರಿಸುವ ಸಾಧ್ಯತೆಗಳಿತ್ತು. ಆದರೆ ಈಗೇನಾಗಿದೆ ಅಂದರೆ ಅವರು ಸಾಹಿತ್ಯದ ಕೃತಿಗಳನ್ನೇ ಕುರಿತು ನಾವು ಆರಾಧಿಸ್ತಿದ್ದ ವ್ಯಕ್ತಿ ಅವರ ತಿಳುವಳಿಕೆ ಮತ್ತು ಅವರ ಬರಹಗಳನ್ನೇ ಕುರಿತು ಈಗ ಅವರು ಒಂದು ಪ್ರಾಯೋಗಿಕವಾದ ವಿಮರ್ಶೆಯನ್ನು ಮಾಡಿ ತೋರಿಸಿರೋದ್ರಿಂದಾಗಿ ಕಾರಂತ ಅಂತ ಕಾರಂತರನ್ನೇ ನಾವು ಅದರಲ್ಲಿ ಪಾಸ್ ಮಾಡೋಕ್ಕಾಗಲಿಲ್ಲ ಅಂದರೆ ಇನ್ನು ಉಳಿದವರ ಸ್ಥಿತಿ ಏನಾಗುತ್ತೆ ಅಂಥವ್ರನ್ನ ತೆಗೆದುಕೊಂಡು ನೋಡಿದಾಗ ಅಂತನ್ನೋದನ್ನು ಅದು ನಮ್ಮ ಗಮನಕ್ಕೆ ಅದು ತರುತ್ತೆ. ಸ್ನೇಹಿತರೆ, ಈ ಪುಸ್ತಕವನ್ನು ರೂಪಿಸುವ ಹಿನ್ನೆಲೆಯಲ್ಲಿ ನಾನು ಆಗಲೇ ಹೇಳಿದ್ನಲ್ಲ, ಅವರು ಮೇಡಮ್ ಅವರು ಇನ್ನೊಂದು ಪ್ರಶ್ನೆಯನ್ನು ಕೇಳ್ಕೊತಾರೆ. ಅಂದರೆ ಸಾಹಿತ್ಯದ ಉತ್ಪನ್ನವೇ ಒಂದು ಪುರುಷ ಅಧಿಕಾರ ವ್ಯವಸ್ಥೆಗಳೆಲ್ಲವೂ ರೂಪಿಸಿರುವಂಥ ಒಂದು ಉಪ ಉತ್ಪನ್ನವಾಗಿರೋದ್ರಿಂದ ಅದರ ನೋಟ ಹೀಗಿರೋದಕ್ಕೆ ಸಾಧ್ಯ, ಭಿನ್ನವಾಗಿರೋದಕ್ಕೆ ಸಾಧ್ಯವಿಲ್ಲ. ಆದರೆ ಇವತ್ತು ಕೂಡ ಬದುಕಿನ ಬೇರೆ ಜ್ಞಾನ ಶಾಖೆಗಳ ಕಡೆ ಈ ಹೆಣ್ಣಿನ ಸ್ತ್ರೀ ನೋಟದ ತಿಳುವಳಿಕೆಗಳು ವಿಸ್ತರಿಸದೇ ಇರುವಂಥ ಒಂದು ಬಹಳ ಮುಖ್ಯವಾದ ಪ್ರಶ್ನೆ ಒಂದನ್ನು ಈ ಪುಸ್ತಕ ನಮ್ಮ ಮುಂದೆ ಮಾಡ್ತದೆ. ಅಂದರೆ ಸ್ತ್ರೀವಾದಿ ಕಣ್ಣೋಟ ಅಂತನ್ನೋದು ಕೇವಲ ಸಾಹಿತ್ಯ ಕೃತಿಗಳನ್ನು ನಾವು ಓದುವುದಕ್ಕೆ ಮತ್ತು ಅಲ್ಲಿ ಹೆಣ್ಣಿನ ಲೋಕವನ್ನು ಕುರಿತು ಚಿಂತನೆ ಮಾಡೋದಕ್ಕೆ ಸಾಕೆ, ಮತ್ತು ಅದು ಇನ್ನೂ ಇತರ ಜ್ಞಾನ ವಲಯಗಳಿಗೆ, ಶಾಖೆಗಳಿಗೆ, ಅದು ರಾಜಕಾರಣಕ್ಕೆ, ಅದು ನಮ್ಮ ಅಭಿವೃದ್ಧಿಯ ಮೀಮಾಂಸೆಗಳನ್ನು ಕುರಿತು ಮಾತಾಡುವಾಗ ಅಥವಾ ನಮ್ಮ ದುಡಿಮೆಯನ್ನು ಕುರಿತು ಮಾತಾಡುವಾಗ, ಸೋಷಲ್ ಸೈನ್ಸ್ಗಳಲ್ಲಿ, ಮತ್ತು ಚಳುವಳಿಗಳಲ್ಲಿ ಇಂಥ ಕಡೆಯಲ್ಲೂ ಕೂಡ ಈ ಸ್ತ್ರೀವಾದದ ನೋಟದ ತಿಳುವಳಿಕೆಯನ್ನು ಅದನ್ನು ವಿಸ್ತರಿಸಬೇಕಾದಂಥ ಅವಶ್ಯಕತೆಯನ್ನು ಈ ಪುಸ್ತಕ ನಮಗೆ ಮನಗಾಣಿಸಿದೆ. ಸೊ ಹೀಗಾಗಿ ಇದು ಒಂದು ರೀತಿಯಾದಂಥ ಕಣ್ಣು ಗಾಯ ತೋರಿಸಿದ್ದು ಅಷ್ಟೇ ಅಲ್ಲದೆ ನಮ್ಮ ಕಣ್ಣು ತೆರೆಸುವ ಪುಸ್ತಕವೂ ಆಗಿದೆ ಅಂತ ಕಾಣುತ್ತೆ. ನಾವು ಬಳಸ್ತಿದ್ದ ಹೆಣ್ಣಿನ ಅದನ್ನು ಭಾಳ ಸೂಕ್ಷ್ಮವಾಗಿ ಹೇಳ್ತಾರೆ, ಹೆಣ್ಣು ಪರವಾದದ್ದು ಬೇಕಾದಷ್ಟಿದೆ, ಆದರೆ ನಮ್ಮ ಕನ್ನಡದ ಆಧುನಿಕ ಸಾಹಿತ್ಯದಲ್ಲಿ, ಆದರೆ ಹೆಣ್ಣು ತಾನಾಗಿ ಹೆಣ್ಣು ಕಣ್ಣೋಟದ್ದು ಏನಿದೆ ಅಂತ, ಹೆಣ್ಣು ಪರವಾದದ್ದಿದೆ, ಹೆಣ್ಣು ಕಣ್ಣೋಟದ್ದು ಏನಿದೆ ಅಂತನ್ನುವಂಥ ಈ ವ್ಯತ್ಯಾಸವೊಂದನ್ನು ತೋರಿಸಿಕೊಟ್ಟು ಈಗ ಕನ್ನಡ ಸಾಹಿತ್ಯ ಮತ್ತು ತಿಳುವಳಿಕೆ ಇವೆಲ್ಲವೂ ಕೂಡ ಮುಂದೆ ಚಲಿಸಬೇಕಾದ ಮಾರ್ಗದ ಕಡೆ ಇದು ಒಂದು ಕೈಗಂಬದ ಹಾಗೆ ನನಗೆ ಕಾಣಿಸಿದೆ. ಇಂಥ ಒಂದು ಅಪರೂಪದ ಹೊತ್ತಿಗೆಯನ್ನು ರೂಪಿಸಿ ಅವರು ಇಷ್ಟು ಇದರೊಳಗೆ ಈ ನಾನಾಗಲೇ ಪ್ರಸ್ತಾಪಿಸಿದಾಗೆ ಅವರ 30 ವರ್ಷಗಳಲ್ಲಿ ಅವರು ಸವಿಸಿದ ಈ ಪ್ರಯಾಣದ ಎಲ್ಲ ಸಾರವನ್ನು ಜೇನು ಹುಟ್ಟು ಇಟ್ಟ ಹಾಗೆ ಇದನ್ನು ಇದರಲ್ಲಿ ಅವರು ರೂಪಿಸಿಕೊಟ್ಟಿದ್ದಾರೆ. ಆ ಸ್ತ್ರೀ ಸಂವೇದನೆ ಅಂದರೆ ಏನು, ಸ್ತ್ರೀ ಲೋಕದೃಷ್ಟಿ ಅನ್ನೋದನ್ನು ಪಡೆದುಕೊಳ್ಳುವುದು ಹೇಗೆ, ಮತ್ತು ಈ ಹೆಣ್ಣು ಗಂಡು ಇಬ್ಬರೂ ಕೂಡ ಬಂಧನಗಳಲ್ಲಿರೋದ್ರಿಂದ ಈ ಬಂಧನಗಳನ್ನು ಬಿಡುಗಡೆಗಿರಬಹುದಾದ ಆಯ್ಕೆಗಳು, ಹೊರದಾರಿಗಳು ಯಾವುವು ಅಂತನ್ನೋ ಪ್ರಶ್ನೆಗಳಿಗೆ ಕಂಡುಕೊಳ್ಳುವ ಉತ್ತರಗಳನ್ನು ಈ ಪುಸ್ತಕದ ನೆರವಿನಿಂದ ಖಂಡಿತ ನಾವು ನಮ್ಮ ಜೊತೆಗಿರುವ, ನಮ್ಮ ಸುತ್ತಲಿರುವ ಹೆಣ್ಣು ಜಗತ್ತನ್ನು ಹೆಚ್ಚು ಘನತೆ ಮತ್ತು ಪ್ರೀತಿಯಿಂದ ಅರ್ಥ ಮಾಡ್ಕೊಳ್ಳೋದಕ್ಕೆ ಇದು ಸಾಧ್ಯವಾಗಿಸುತ್ತೆ. ಅಂಥ ದಿಕ್ಕಿನಲ್ಲಿ ನಮ್ಮನ್ನು ಯೋಚನೆ ಮಾಡುವಂಗೆ ಮಾಡುತ್ತೆ ಅನ್ನೋ ಕಾರಣಕ್ಕಾಗಿ ಮೇಡಮ್ಗೆ ನಾನು ನಿಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಸಲ್ಲಿಸಿ ಈ ಪುಸ್ತಕವನ್ನು ಪಬ್ಲಿಷ್ ಮಾಡಿದ ಗೆಳೆಯರಿಗೆ ವಂದಿಸಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.